ಸ್ನೇಹಿತರೆ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ Nagaಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ, ಸುಸ್ವಾಗತ. ಹಿರಿಯರ ನಾಗರಿಕರ ಸಮಸ್ಯೆಗಳು ಮತ್ತು ಪರಿಹಾರಗಳು ಅನ್ನೋ ಈ ಮಾಲಿಕೆಯಲ್ಲಿ ನನ್ನ ಇವತ್ತಿನ ವಿಷಯ ಚಿಂತೆ. ಚಿಂತೆ ಇಲ್ಲದವನು ಸಂತೆಲೂ ನಿದ್ರೆ ಮಾಡ್ತಾನೆ ಅಂತ ಕೇಳಿದಿರಲ್ವ? ಹಾಗೆ ಚಿಂತೆ ಇಲ್ಲದವನು ಎಲ್ಲಿ ಬೇಕಾದರೂ ಆರಾಮಾಗಿರಬಲ್ಲ. ಈ ಚಿಂತೆ ಅಂದರೆ ಏನು ಅಂತ ಒಂದು ಸ್ವಲ್ಪ ಯೋಚನೆ ಮಾಡಿ ನೋಡೋಣ. ನಮ್ಮ ಕನ್ನಡದಲ್ಲಿ ಯಾವಾಗಲೂ ಥಿಂಕ್ ಮಾಡಬೇಡ ಕಣೋ, ತುಂಬ ಥಿಂಕ್ ಮಾಡ್ತೀಯ ಅನಿಸುತ್ತೆ, ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾರಲ್ಲ. ಆ ಥಿಂಕನ್ನು ಚಿಂತೆ ಅಂತ ನಾನು ಹೇಳಲ್ಲ. ಅದೇ ಬದಲು don't worry man ಅಂತ ಹೇಳ್ತಾರಲ್ಲ, ಅದು ಚಿಂತೆ. Think before you talk ಅಂತ ಹೇಳ್ತಾರೆ. ನೀನು ಮಾತಾಡೋಕೆ ಮುಂಚೆ ಯೋಚನೆ ಮಾಡು ಅಂತ ಹೇಳ್ತಾರಲ್ಲ, ಅದು ಬೇರೆ. ಆದರೆ ತುಂಬ ವರಿ ಮಾಡಬೇಡ ಕಣಯ್ಯ, don't worry ಅಂತಾರಲ್ಲ, ಆ ಚಿಂತೆ ಬೇರೆ. ಮಾತಾಡೋಕೆ ಮುಂಚೆ ಅಥವಾ ಯಾವುದಾದ್ರೂ ಕೆಲಸ ಮಾಡೋಕ್ಕೆ ಮುಂಚೆ ಥಿಂಕ್ ಮಾಡೋದು, ಯೋಚನೆ ಮಾಡೋದು ಅಥವಾ ಚಿಂತನೆ ಮಾಡೋದು ಅದು ತುಂಬ ಅವಶ್ಯಕವಾದ ವಿಷಯ. ಮತ್ತು ಅದರಿಂದ ನಮ್ಗೆ ಯಾವುದು ತೊಂದರೆಗಳಿಲ್ಲ. ಅದೇ ನಮ್ಮ ಹತ್ರ ಯಾವುದು ವಸ್ತು ಇಲ್ಲ ಅನ್ನೋದ್ರ ಬಗ್ಗೆ, ಆ ಇಲ್ಲದೆ ಇರೋ ವಸ್ತುವನ್ನು ಹೇಗೆ ಪಡ್ಕೊಳ್ಬೇಕು ಅನ್ನೋದು ಥಿಂಕ್ ಮಾಡೋದಾಗುತ್ತೆ ಅಥವಾ ಯೋಚನೆ ಮಾಡೋದಾಗುತ್ತೆ, ಪ್ಲ್ಯಾನಿಂಗ್ ಆಗುತ್ತೆ. ಆದರೆ ನನ್ನ ಹತ್ರ ಇಲ್ವಲ್ಲ ಅಂತ ಕೊರಗೋದು ಚಿಂತೆ ಆಗುತ್ತೆ. ಆ ಕೊರಗೋದು ನಕಾರಾತ್ಮಕ ಭಾವನೆ. ಸ್ನೇಹಿತರೆ, ನನ್ನ ಈ ಯೂಟ್ಯೂಬ್ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ತಮ್ಮಲ್ಲಿ ಒಂದು ವಿನಂತಿ, ಖಂಡಿತವಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಇತರರಿಗೆ ಸಹ ಶೇರ್ ಮಾಡಿ. ಸಣ್ಣ ವಯಸ್ಸಿನಲ್ಲಿ ನಾವೆಲ್ಲಾದರೂ ಆಟಕ್ಕೆ ಹೋಗಬೇಕು ಅಂತಂದರೆ, ಮನೆಯಲ್ಲಿ ನಮ್ಮನ್ನು ಬಿಡೋದಿಲ್ಲ ಅಂತಂದರೆ, ಆ ಆಟಕ್ಕೆ ಹೋಗಬೇಕಾದ್ರೆ ನಾವು ಕೇಳುವ ರೀತಿ, ಅಪ್ಪ ಅಮ್ಮನನ್ನು ಹೇಗೆ ಕೇಳಬೇಕು, ಯಾವ ರೀತಿ ಅವರನ್ನು ಒಪ್ಪಿಸಬೇಕು ಅಂತೆಲ್ಲ ಆಲೋಚನೆ ಮಾಡಿಕೊಂಡು ಅವರನ್ನು ಆ ರೀತಿಯಲ್ಲಿ ಕೇಳಿಕೊಂಡು ಒಂದು ನಾಟಕವಾಡಿಯೋ ಅಥವಾ ನಿಜ ಹೇಳಿಯೋ ಅಥವಾ ತಳುಕು ಕೊಳಕು ಮಾಡಿಯೋ ನಾವು ಅವರನ್ನು ಒಪ್ಪಿಸ್ಕೊಂಡು ಆಟಕ್ಕೆ ಹೋಗ್ತಿದ್ವಲ್ಲ. ಆ ಒಪ್ಪಿಸುವ ಕ್ರಿಯೆ, ಒಪ್ಪಿಸುವ ಮುಂಚೆ ಮನಸ್ಸಿನಲ್ಲಿ ನಡೀತಾ ಇದ್ದ ಯೋಚನೆ, ಆಲೋಚನೆ, ಥಿಂಕಿಂಗ್.
ಅದೇ ರೀತಿ ನಮ್ಮನ್ನು ಹೇಗೆ ಮಾಡಿದರೂ ಅವರು ನಮ್ಮನ್ನು ಬಿಡಲಿಲ್ಲ, ಆಟಕ್ಕೆ ಬಿಡಲಿಲ್ಲ, ನಮಗೆ ಕೂರಿಸಿದ್ರು, ಆದರೆ ನಮಗೆ ಹೋಗಲೇಬೇಕಾಗಿತ್ತು ಅನ್ನೋ ಟೈಮ್ನಲ್ಲಿ ಅಯ್ಯೋ ನನಗೆ ಹೋಗೋಕ್ಕಾಗಲಿಲ್ಲ, ನಮ್ಮಪ್ಪ ಬಿಡಲಿಲ್ಲ, ಅಯ್ಯೋ ಹೋಗೋಕ್ಕಾಗಲೇ ಇಲ್ಲ, ಆಗಲೇ ಇಲ್ಲ ಅಂತ ನಾವು ವರಿ ಮಾಡಿಕೊಂಡು ತಿಕ್ಕುತ್ತಿರ್ತಿದ್ವಲ್ಲ, ಅದು ಚಿಂತೆ. ಆದರೆ ಬಾಲ್ಯದಲ್ಲಿ ಎಲ್ಲವೂ ಕ್ಷಣಕಾಲದಲ್ಲಿ ಮಾಯವಾಗೋಗ್ತಿತ್ತು. ಆದರೆ ವಯಸ್ಸಾಗ್ತಾ ಆಗ್ತಾ ಸಣ್ಣ ಸಣ್ಣ ವಿಷಯಗಳು ದೊಡ್ಡದಾಗಿ ಹೋಗ್ತವೆ. ಆ ದೊಡ್ಡದಾಗಕ್ಕೆ ಕಾರಣವೂ ಅಷ್ಟೇ, ಸಣ್ಣ ವಯಸ್ಸಿನಲ್ಲಿ ನಾವು ಯಾವ ರೀತಿ ಚಿಂತೆಗಳನ್ನು ಮಾಡುವ ಅಭ್ಯಾಸ, ಅಂದರೆ ಚಿಂತೆ ಮಾಡುವ ಅಭ್ಯಾಸಗಳನ್ನು ರೂಢಿಸ್ಕೊಂಡಿರ್ತೀವೋ ಅದು ಬಲಾಢ್ಯವಾಗ್ತಾ ಆಗ್ತಾ ದೊಡ್ಡವರಾಗ್ತಾ ಆಗ್ತಾ ಮತ್ತಷ್ಟು ಬಲಾಢ್ಯವಾಗುತ್ತೆ. ಅಥವಾ ಪ್ರೌಢಾವಸ್ಥೆಗೆ ಬಂದಾಗಲೂ ಕೂಡ ನಾವು ಅದನ್ನು ಸುಧಾರಿಸ್ಕೊಳ್ಳದಿದ್ದರೆ ಅದು ಮತ್ತಷ್ಟು ಬಲಾಢ್ಯವಾಗಿ ಚಿಂತೆಯೇ ನಮ್ಮನ್ನು ಕಾಡುತ್ತೆ. ಸಣ್ಣ ಸಣ್ಣ ವಿಷಯಗಳು ನಮ್ಮನ್ನು ಚಿಂತೆಗೀಡು ಮಾಡ್ತವೆ. ಸಣ್ಣ ವಯಸ್ಸಿನಲ್ಲಿ ಎಲ್ಲ ವಿಷಯಗಳನ್ನು ಬೇಗ ಮರಿತಾ ಇದ್ವಲ್ಲ, ಅದೇ ಅಭ್ಯಾಸಗಳನ್ನು ವಯಸ್ಸಾದ ನಂತರ ಕೂಡ ನಾವು ರೂಢಿಸ್ಕೊಳ್ಬೇಕಾಗತ್ತೆ. ನೋಡಿ, ಹೆಚ್ಚಿನ ಜನಗಳನ್ನು ಕೇಳಿದಾಗ ಏನೇನೋ ಸಣ್ಣ ಸಣ್ಣ ವಿಷಯ, ಅಂದರೆ ಸಣ್ಣ ಸಣ್ಣ ವಿಷಯ ಅಂತಲ್ಲ, ಅದು ಅವರ ವಿಷಯಕ್ಕೆ ಕರೆಕ್ಟ್. ಮಕ್ಕಳಿದ್ದವ್ರಿಗೆ ಅಯ್ಯೋ ಮಕ್ಕಳ ಎಜುಕೇಷನು, ಮಕ್ಕಳ ಮದುವೆ, ಮಕ್ಕಳ ಮೊಮ್ಮಕ್ಕಳು, ಮಕ್ಕಳ ವಿದ್ಯಾಭ್ಯಾಸ, ಅಂದರೆ ಹೀಗೆ ಹತ್ತು ಹಲವಾರು ಚಿಂತೆಗಳಿರುತ್ತೆ. ಮಕ್ಕಳಿಲ್ಲ ಅಂದವ್ರಿಗೆ ಒಂದು ಮಕ್ಕಳೇ ಇಲ್ಲವಲ್ಲ ನಮಗೆ ಅನ್ನೋ ಚಿಂತೆ ಇರುತ್ತೆ. ಅದೇ ರೀತಿ ಹೆತ್ತವ್ರಿಗೆ, ಅಂದರೆ ಅಮ್ಮನಿಗೆ ಅರಿವೆ ಚಿಂತೆ, ಮಗಳಿಗೆ ಮದುವೆ ಚಿಂತೆ ಅಂತ ಹೇಳ್ತಾರಲ್ಲ. ಅಂದರೆ ಅಮ್ಮನಿಗೆ ಮಕ್ಕಳಿಗೆ ಬಟ್ಟೆ ಹೇಗೆ ಒದಗಿಸೋದು ಅನ್ನೋ ಯೋಚನೆ ಆದರೆ, ಮಕ್ಕಳಿಗೆ ನಾನು ಮದುವೆ ಹೇಗೆ ಮಾಡ್ಕೊಳ್ಳೋದು ಅನ್ನೋ ಚಿಂತೆ ಅಂತ ಗಾದೆ ಅಷ್ಟೇ, ಗಾದೆ ಅದು. ಚಿಂತೆ ಇಲ್ಲದಿದ್ದವನಿಗೆ ಸಂತೆಲೂ ನಿದ್ರೆ ಅಂತ ಒಂದು ಗಾದೆ ಇದೆ. ಚಿಂತೆ ಇಲ್ಲದೆ ಇದ್ರೆ ಸಂತೆಲೂ ನಿದ್ರೆ ಮಾಡ್ಬೋದು ಅಂತ ಹೇಳೋ ಅರ್ಥದಲ್ಲಿ. ಇದೆಲ್ಲ ಕಾರಣದಿಂದಲೇ ಪುರಂದರದಾಸರು ಒಂದು ಕೀರ್ತನೆಯನ್ನು ರಚಿಸಿದ್ದಾರೆ, ಚಿಂತೆ ಯಾಕೆ ಮಾಡುತ್ತಿದ್ದಿ ಚಿನ್ಮಯನಿದ್ದಾನೆ ಅಂತ. ಅಂದರೆ ಚಿಂತೆ ಮಾಡೋದು ಎಂದ ಏನೂ ಪ್ರಯೋಜನ ಇಲ್ಲ, ಆ ದೇವರಿದ್ದಾನೆ, ನೋಡ್ಕೊಳ್ತಾನೆ ಬಿಡು ಅನ್ನೋ ಅರ್ಥದಲ್ಲಿ ಅವರದನ್ನು ಹೇಳಿದ್ದಾರೆ. ಆದರೂ ವಯಸ್ಸಾದ ನಂತರ ಚಿಂತೆ ಮಾಡೋಕ್ಕೆ ಕಾರಣಗಳು ಬೇಡ. ಸಣ್ಣ ಸಣ್ಣ ವಿಷಯಗಳು, ಅಯ್ಯೋ ನನಗೆ ಕಾಲು ನೋವು, ಆ ಕಾಲು ನೋವಿಗೆ ಪರಿಹಾರ ಹುಡ್ಕೋದ್ರ ಬದಲು ಅಯ್ಯೋ ಕಾಲು ನೋವು ಶುರುವಾಯಿತು, ವಯಸ್ಸಾದಮೇಲೆ ಈ ಕಾಲು ನೋವು ಮಾಮೂಲಿ, ಕಾಲು ನೋವು ಜೊತೆನೇ ಇರಬೇಕು ನಾವು, ಅಯ್ಯೋ ನೋವು ಬಂದವ್ರ ಜೊತೆ ಎಲ್ಲ ನೋವು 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 ಅಂತ ಹೇಳ್ಕೊಳ್ತಾ ಬದುಕ್ತೋಳೋದು. ಆ ನೋವು ಆ್ಯಕ್ಚುಲಿ ನೋವಿಗಿಂತ ಹೆಚ್ಚಾಗಿ ನೋವನ್ನು ಹೇಳ್ಕೊಳ್ಳೋದ್ರಲ್ಲಿ ಇದೆಯಲ್ಲ, ಅದರಲ್ಲಿ ಇನ್ನೂ ನೋವು ಮತ್ತಷ್ಟು ಕಾಣುತ್ತೆ ಅಂತ ನನಗನ್ಸುತ್ತೆ.
I am fit, I am fine ಅಂತ ಯೋಚನೆ ಮಾಡ್ಕೊಳ್ತಾ ಮುಂದುವರಿಬೇಕು. ಹಾಗೆ ಮಕ್ಕಳಿಗೆ ಅಯ್ಯೋ ಮಗ ಸೆಟ್ಲ್ ಆಗಲಿಲ್ಲ, ಮಗನ ಮದುವೆ ಆಗಲಿಲ್ಲ ಅನ್ನೋ ಯೋಚನೆ, ಅಥವಾ ಮಗಳಿಗೆ ಮದುವೆ ಆಗಲಿಲ್ಲ ಅನ್ನೋ ಯೋಚನೆ. ಯೋಚನೆ ಮಾಡಿದ್ರೆ ಮದುವೆ ಆಗುತ್ತಾ? ಪ್ರಯತ್ನ ಪಡೋದು ಪಡಬೇಕು, ಮದುವೆ ಆದರೆ ಆಗುತ್ತೆ. ಆಗಲಿಲ್ಲ ಅಂದರೆ ಮದುವೆ is not ultimate ಅಂತ ಮಕ್ಕಳೇ ಹೇಳ್ತಾರೆ ಈಗಿನ ಕಾಲದಲ್ಲಿ. ಯೋಚನೆ ಮಾಡಿ ಯಾವುದೂ ಪರಿಹಾರ ಸಿಗಲ್ಲ. ಯೋಚನೆ ಅಂದರೆ ಚಿಂತೆ, ನಾನು ಹೇಳ್ತಿರೋದು. ಆಲೋಚನೆ ಬೇರೆ, ಚಿಂತೆ ಬೇರೆ. ಯೋಚನೆ ಅಂತಂದರೆ ಈಗ ಮದುವೆ ಮಾಡೋಕ್ಕೆ ಏನು ಪ್ರಯತ್ನ ಪಡಬೇಕು, ಆ ಪ್ರಯತ್ನಗಳನ್ನು ಪಡೋದು ಬೇರೆ, ಅಯ್ಯೋ ಮದುವೆ ಆಗಲಿಲ್ಲ ಅಂತ ಕೊರಗೋದು ಬೇರೆ. ಅದೇ ರೀತಿ ಇನ್ನೊಂದು ವಿಷಯ ಏನಂತಂದರೆ, ಅಯ್ಯೋ ನನ್ನ ವಯಸ್ಸಾದ ಮೇಲೆ ಯಾರು ನೋಡ್ಕೊಳ್ತಾರೋ, ವಯಸ್ಸಾದ ಮೇಲೆ ನನಗೆ ಯಾವ ರೀತಿ ಕಾಯಿಲೆಗಳು ಬರುತ್ತೋ, ವಯಸ್ಸಾದ ಮೇಲೆ ನಾನು ಎಲ್ಲೆಲ್ಲಿ ಇರ್ತೀನೋ, ಹೇಗಾಗ್ತೀನೋ, ನನ್ನನ್ನು ಅಂದರೆ ಅಸಹಾಯಕನಾಗ್ಬಿಡ್ತೀನೋ, ಈ ರೀತಿಯ ಆಲೋಚನೆಗಳು ಅಥವಾ ಆಲೋಚನೆಗಳಲ್ಲ, ಇದು ಚಿಂತೆಗಳು ನಮ್ಮನ್ನು ಮತ್ತಷ್ಟು ಈಗಿನಿಂದಲೇ ಒಂದು ರೀತಿ ರೋಗಿಗಳನ್ನಾಗಿ ಮಾಡಿಬಿಡ್ತವೆ. ಮುಂದೆ ಯಾವಾಗಲೂ ಆಗುತ್ತೋ ಆಗಲ್ವೋ ಗೊತ್ತಿಲ್ಲ, ಆ ಪರಿಸ್ಥಿತಿ ನಮಗೆ ಬರುತ್ತೋ ಬರಲ್ವೋ ನಮಗೆ ಗೊತ್ತಿಲ್ಲ. ಆದರೆ ಆ ಪರಿಸ್ಥಿತಿಯನ್ನು ಈಗಲೇ ನೆನೆಸ್ಕೊಂಡು ನಾವು ಆ ಪರಿಸ್ಥಿತಿಗೆ ಹೋಗುವಂಥ ಸ್ಥಿತಿಗೆ ನಾವು ಚಿಂತೆ ಮಾಡಬಾರ್ದು. ಈ ಚಿಂತೆಯಿಂದ ದೂರ ಆಗೋಕೆ ಏನು ಮಾಡಬೇಕು? ವರ್ತಮಾನದಲ್ಲಿ ಬದುಕೋದನ್ನು ಕಲಿಬೇಕು. ಅಂದರೆ ಈ ವರ್ತಮಾನದಲ್ಲಿ ನನ್ನ ಪರಿಸ್ಥಿತಿ ಹೇಗಿದೆ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು. ಹೆಚ್ಚಿನ ಜನಗಳಿಗೆ ವರ್ತಮಾನದಲ್ಲಿ ಸರಿಯಾಗೇ ಇರ್ತಾರೆ, ಆದರೆ ಮುಂದಿನದನ್ನು ಆಲೋಚನೆ ಮಾಡಿಕೊಂಡು, ಅಥವಾ ನನಗೆ ಈಗ ನಮ್ಮ ಹತ್ರ ಯಾರೂ ಇಲ್ಲ, ಈಗ ಮುಂದಕ್ಕೆ ವಯಸ್ಸಾಗ್ತಾ ಆಗ್ತಾ ನಾನು ಅಸಹಾಯಕನಾಗ್ತೀನಿ, ನಾನು ಹೆಲ್ಪ್ಲೆಸ್ ಆಗ್ತೀನಿ, ದೈಹಿಕವಾಗಿ ತುಂಬ ವೀಕ್ ಆಗ್ತೀನಿ, ಆಗ ನನಗೆ ಈಗ ಯಾರೂ ಇಲ್ಲದೆ ಇರುವಾಗ ಆಗಲೂ ಯಾರೂ ಇರೋಲ್ಲ, ಆ ಪರಿಸ್ಥಿತಿಯಲ್ಲಿ ನನ್ನ ಪರಿಸ್ಥಿತಿ ಏನು, ಈ ರೀತಿಯ ಆಲೋಚನೆಗಳನ್ನು ನಾವೇ ಸೃಷ್ಟಿ ಮಾಡಿಕೊಳ್ತು ಮತ್ತಷ್ಟು ಚಿಂತನೆಗಳನ್ನು ಅಥವಾ ಚಿಂತೆಯನ್ನು ಜಾಸ್ತಿ ಮಾಡ್ಕೊಳ್ತೀವಿ. ಅದ್ರ ಬದಲು ಈ ವರ್ತಮಾನದಲ್ಲಿ ಪರಿಸ್ಥಿತಿ ಹೇಗಿದೆ, ಈಗ ಆರಾಮಾಗಿದ್ದೀನಿ, ಸೊ ನನ್ನ ಸುತ್ತಮುತ್ತ ಜನಗಳನ್ನು ಕ್ರೋಢೀಕರಿಸೋಕೆ ನಾನು ಏನು ಮಾಡಬೇಕು, ಜನಗಳನ್ನು ಒಟ್ಟಾಗಿಟ್ಕೊಳ್ಳೋಕ್ಕೆ ನಾನು ಜನಗಳ ಜೊತೆ ಇರಬೇಕಾ, ನನ್ನ ಜೊತೆ ಜನ ಬರಬೇಕಾ, ಇದನ್ನು ಒಂದು ಯೋಚನೆ ಮಾಡಬೇಕು. ಒಂದು ನಮ್ಮಲ್ಲಿರುವ ಒಂದು ಅಹಂಕಾರ ಅಥವಾ ಗರ್ವ ಏನು ಮಾಡುತ್ತೆ ಅಂತಂದರೆ, we expect people to come with us. ಜನಗಳು ನಮ್ಮ ಹತ್ತಿರ ಬರಬೇಕು ಅನ್ನುವಂಥ ಯೋಚನೆಯನ್ನು ನಾವು ಮಾಡ್ತೀವಿ. ನಾವು ಜನಗಳ ಹತ್ತಿರ ಹೋಗಬೇಕು ಅನ್ನೋ ಯೋಚನೆಯನ್ನು ಮಾಡೋದೇ ಇಲ್ಲ. ನಮ್ಮನ್ನು ಯಾರೂ ಪ್ರೀತಿಸೋದಿಲ್ಲ ಅಂತ ಆಲೋಚನೆ ಮಾಡ್ತೀವಿ. ನಾವು ಮತ್ತೊಬ್ಬರನ್ನು ಪ್ರೀತಿಸಬೇಕು ಅನ್ನೋ ಯೋಚನೆಯನ್ನು ಮಾಡಿದಾಗ ಖಂಡಿತವಾಗೂ ನಾವು ಈ ಚಿಂತೆಯಿಂದ ದೂರ ಇರ್ತೀವಿ. ಚಿಂತೆಗಳಿಂದ ದೂರ ಇರೋಕ್ಕೆ ಯೋಗ, ಧ್ಯಾನ, ಮೆಡಿಟೇಷನ್, ಪೂಜೆ, ಪುರಸ್ಕಾರ, ದಿನವಿಡೀ ನಮ್ಮನ್ನು ತೊಡಗಿಸಿಕೊಳ್ಳುವಿಕೆ, ಇದೆಲ್ಲವೂ ನಮಗೆ ಸಹಾಯ ಮಾಡುತ್ತೆ. ಖಂಡಿತವಾಗಿ ಈ ಪ್ರಯತ್ನಗಳನ್ನು ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ನಿದ್ರೆ ವಿಷಯದಲ್ಲಿ ಮಾತಾಡೋಣ. ನಮಸ್ಕಾರ, ಧನ್ಯವಾದಗಳು.